ಮುದ್ದೇನಹಳ್ಳಿ ಪಂಚಾಯಿತಿ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತು ನೀಡಲಾಗುವುದು, ನೂತನ ಅಧ್ಯಕ್ಷೆ ಸುಕನ್ಯಾ ಮೂರ್ತಿ. ಇಡೀ ವಿಶ್ವದಲ್ಲೇ ಮುದ್ದೇನಹಳ್ಳಿ ಪಂಚಾಯಿತಿ ಕೀರ್ತಿ ಬೆಳಗುವಂತೆ ಮಾಡಿರುವ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹೆಸರಿಗೆ ಕಳಂಕ ಬರದಂತೆ ಜಾಗೃತಿ ವಹಿಸುವ ಜೊತೆಗೆ ಆದಾಯ ಹೆಚ್ಚಾಗುವಂತೆ ಮಾಡಿ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದು ನೂತನ ಅಧ್ಯಕ್ಷೆ ಸುಕನ್ಯಾ ಮೂರ್ತಿ ಹೇಳಿದರು. ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಪಂಚಾಯಿತಿಯಲ್ಲಿ ಗುರುವಾರ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ನಂತರ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿದರು. ಗ್ರಾಮ ಪಂಚಾಯಿತಿಗಳು ಸ್ಥಳೀಯ ಆಡಳಿತ ಕೇಂದ್ರಗಳಾಗಿದ್ದು, ಇವುಗಳ ಬಲವರ್ಧನೆಯಾದರೆ ಮಾತ್ರ ಜನಸಾಮಾನ್ಯರ ಕಷ್ಟ ನಿವಾರಣೆ ಆಗಲಿದೆ ಎಂಬುದನ್ನು ಅರಿತು ಕೆಲಸ ಮಾಡಲಾಗುವುದು. ಎಲ್ಲ ಸದಸ್ಯರ ಸಹಕಾರ ನೆರವಿನಿಂದ ನಮ್ಮ ಅವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಮಾಡಲು ಸಾಧ್ಯವೋ ಅದನ್ನೆಲ್ಲ ಮಾಡಲಾಗುವುದು ಎಂದು ಹೇಳಿದರು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯೆ ಲತಾ ಶಿವಕುಮಾರ್ ಮಾತನಾಡಿ, ಶಾಸಕ ಪ್ರದೀಪ್ ಈಶ್ವರ್ ಬಂದ ಮೇಲೆ ನಮ್ಮ ಪಂಚಾಯಿತಿಗೆ ಯಾವುದೇ ಅನುದಾನ ಬಂದಿಲ್ಲ. ನಮ್ಮ ಪಂಚಾಯಿತಿ ಅನುದಾನದಲ್ಲಿ ಸ್ವಚ್ಛತೆ, ಕುಡಿಯುವ ನೀರು ಸೇರಿ ಇನ್ನಿತರ ಕೆಲಸಗಳನ್ನು ಮಾಡುತ್ತಿದ್ದೇವೆ. ಶಾಸಕರು, ಸಚಿವರ ಅನುದಾನವೂ ಸೇರಿದರೆ ಇನ್ನಷ್ಟು ಹೆಚ್ಚಿನ ಅಭಿವೃದ್ಧಿ ಮಾಡಲು ಸಾಧ್ಯವಾಗಲಿದೆ. ನಮ್ಮ ಪಂಚಾಯಿತಿ ಸರ್ ಎಂ ವಿಶ್ವೇಶ್ವರಯ್ಯ ಜನ್ಮಸ್ಥಳ ಆಗಿರುವುದರಿಂದ ಎಲ್ಲರ ಗಮನ ಇತ್ತ ಕಡೆ ಇರುತ್ತದೆ. ಮೇಲಾಗಿ ಇಲ್ಲಿಗೆ ದೇಶ ವಿದೇಶಗಳ ಪ್ರವಾಸಿಗರು ಬಂದು ಹೋಗುವ ಕಾರಣ ಶಾಸಕ, ಸಚಿವ ಮತ್ತು ಸಂಸದರು ಗಮನ ಹರಿಸಬೇಕೆಂದು ಮನವಿ ಮಾಡಿದ ಅವರು, ಡಾಕ್ಟರ್ ಕೆ ಸುಧಾಕರ್ ಅವರ ಆದೇಶದಂತೆ ಈ ಆಯ್ಕೆ ನಡೆದಿದ್ದು, ಅವರಿಗೆ ಪಂಚಾಯಿತಿ ವತಿಯಿಂದ ಕೃತಜ್ಞತೆ ಸಲ್ಲಿಸುತ್ತೇವೆಂದು ಹೇಳಿದರು.
ಅಭಿವೃದ್ಧಿ ಕೆಲಸಗಳು ತುಂಬ ಚೆನ್ನಾಗಿ ಆಗ್ತಿದೆ. ಏನಪ್ಪ ಅನುದಾನ, ಈಗಿರೋಂಥ ಶಾಸಕರು ಯಾವುದೇ ಅನುದಾನ ನಮ್ಮ ಪಂಚಾಯತಿಗೆ ಬಂದಿಲ್ಲ. ಅಧ್ಯಕ್ಷರು, ಉಪಾಧ್ಯಕ್ಷರು ಅವರು ನಿಟ್ಟಿನಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ತುಂಬ ಸ್ವಚ್ಛತೆಯಿಂದ ಕಾಪಾಡ್ಕೊತಾ ಇದ್ದಾರೆ. ಚರಂಡಿಗಳಾಗ್ಬೋದು, ಇನ್ನೊಂದಾಗ್ಬೋದು, ಗ್ರಾಮ ಪಂಚಾಯತಿ ವತಿಯಿಂದ ಒಳ್ಳೆ ಅಭಿವೃದ್ಧಿ ಕೆಲಸಗಳಾಗ್ತಿದೆ. ಇಷ್ಟೊಂದು ಇದು ಒಟ್ಟಿಗೆ ಇದೊಂದೇ ಸಾಕಾಗಲ್ಲ, ಅದ್ರ ಜೊತೆ ಶಾಸಕರ ಫಂಡು ಬೇಕಾಗೈತೆ, ಮತ್ತು ಸ ಕೊಡಬೇಕಾಗುತ್ತೆ. ಸಚಿವರು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಒಂದು ಅಭಿವೃದ್ಧಿ ಮಾಡೋದಕ್ಕೋಸ್ಕರ, ಅದರಲ್ಲಿ ಮುಖ್ಯವಾಗಿ ವಿಶ್ವೇಶ್ವರಯ್ಯನ ಹುಟ್ಟಿದ ಊರಿದು, ಇದರಲ್ಲಿ ತುಂಬ ಅಭಿವೃದ್ಧಿ ಮಾಡಬೇಕಾಗಿದ್ದಂಥ ಸ್ಥಳ ಇದು. ಅವರು ಈ ಕಡೆಗೆ ಅವ್ರ ದೃಷ್ಟಿ ಈ ಕಡೆ ನೋಡಿ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅಂತ ನಾವು ಕೇಳ್ಕೊತೀರಿ ಈ ನಿಟ್ಟಿನಲ್ಲಿ. ಈ ಈಗ ಎರಡನೇ ಅವಧಿಗೋಸ್ಕರ ಸುಕನ್ಯಾ ಮೂರ್ತಿಯವರು ಆಯ್ಕೆ ಆಗಿದ್ದಾರೆ. ನಮ್ಮ ಸುಧಾಕರಣ್ಣವರು ನೇತೃತ್ವವಾಗಿ ಅವರು ಹೇಳಿದ ಮೇಲೇ ಅವ್ರು ಏನಂತ ಅವ್ರ ಮಾತಿನಂತಾನೆ ಅದೇ ಥರ ಅವ್ರು ರಾಜೀನಾಮೆ ಕೊಟ್ಟು, ಹಿಂದೆ ರಾಜೀನಾಮೆ ಕೊಟ್ಟರು, ಈಗ ಮತ್ತೆ ಸುಕನ್ಯಾ ಮೂರ್ತಿಯವರು ಅಧ್ಯಕ್ಷರಾಗಿದ್ದಾರೆ. ಮತ್ತು ಉಪಾಧ್ಯಕ್ಷರಾಗಿ ಶಿವರಾಜ್ ಅವರಾಗಿದ್ದಾರೆ ಎರಡನೇ ಬಾರಿಗೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಏನು ಬಯಸ್ತೀರಾ ಸರ್? ಅವರು ಅಧಿಕಾರದಲ್ಲಿ ಬಂದಿದ್ದಾರಲ್ಲ, ನೀವು ಏನು ಬಯಸ್ತೀರಾ? ಅವ್ರು ಯಾವ ರೀತಿ ಆಡಳಿತ?
ಅವ್ರೇನಿಲ್ಲ, ನಮ್ಮ ಪಂಚ ನಮ್ಮ ಆಡಳಿತ ಪಂಚ ನಮ್ಮ ಪಂಚಾಯತಿಲಿ ಒಳ್ಳೆ ಅದಿ ಸು ಸು ಸ್ವಚ್ಛತೆ, ಪಂಚಾಯತಿಲಿ ಒಳ್ಳೆ ಅಭಿವೃದ್ಧಿ, ಯಾರಿಗೇ ಆಗಿರಲಿ ಬಂದಿರತಕ್ಕಂಥವ್ರು ಇಲ್ಲಿ ಬಡಬಗ್ರು ಬಂದವ್ರಿಗೆ ಏನೇ ಕೆಲಸ ಇರಲಿ ಅದು ತಕ್ಷಣ ಮಾಡಿಕೊಟ್ಟು ಅವ್ರನ್ನ ಕಳಿಸ್ಕೊಟ್ರೆ ಅಷ್ಟೇ ಸಾಕು ನಮಗೆ. ಯಾರೂ ಇಲ್ಲಿ ನಿಲ್ಬಾರ್ದು, ಗ್ರಾಮ ಪಂಚಾಯತಿ ಹತ್ರ ಬಂದು ಆ ಕೆಲಸ ಆಗಿಲ್ಲ ಈ ಕೆಲಸ ಆಗಿಲ್ಲ ಅಂತ ಕಾಯಬಾರ್ದು. ಹಾಗಾಗಿ ಅವ್ರಿಗೆ ಅದೊಂದು ನಾವು ಸೂಚನೆ ಅವ್ರು ಕೇಳ್ತಾ ಇದ್ದೀವಿ, ಅವರಿಂದ ಅದೇ ಬಯಸ್ತಾ ಇರೋದು ಸ್ವಚ್ಛತೆ ಮತ್ತು ಇಲ್ಲಿ ಬಡಬಗ್ಗರಿಗೆ ಒಂದು ಅನುಕೂಲ ಆಗೋಂಥದ್ದು ಕೆಲಸ ಮಾಡಿಕೊಡ್ಬೇಕು, ಯಾವುದೇ ಒಂದು ಅಭಿವೃದ್ಧಿ ಆಗಿರಲಿ.
ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುನಿನಾರಾಯಣಪ್ಪ ಮಾತನಾಡಿ, ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ನಮ್ಮ ಜೊತೆ ಕರೆದುಕೊಂಡು ಸಂಸದರ ನಿರ್ದೇಶನದಂತೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುವಂತೆ ನೋಡಿಕೊಳ್ಳಲಾಗುವುದು.
ನಮ್ಮ ಅವಧಿಯಲ್ಲಿ ಉತ್ತಮ ಸೇವೆ ನೀಡಿದಂತೆ ಇವರ ಅವಧಿಯಲ್ಲಿ ಕೂಡ ನೀಡುವಂತೆ ಎಲ್ಲ ಸಹಕಾರ ನೀಡಲಾಗುವುದೆಂದು ಹೇಳಿದರು.
ನಾವು ಇವತ್ತು ನಮ್ಮ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿ ಇಲ್ಲಿ ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ಇವತ್ತು ನಡೆದಿದ್ದು, ನಮ್ಮ ಒಪ್ಪಂದದಂತೆ ನಮ್ಮ ನಮ್ಮ ಮುಖಂಡರು, ನಮ್ಮ ಆ ನಾಯಕರಂದರೆ ಡಾಕ್ಟರ್ ಸುಧಾಕರಣ್ಣವರ ಒಪ್ಪಂದದಂತೆ ಆ, ನಾ ಇದು ಈ ನಮ್ಮ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಈಗ ಎರಡನೇ ಬಾರಿಗೆ ಎರಡನೇ ಬಾರಿ ಅವಧಿ ಆ- ಆ ಅವಧಿಗೆ ಆಯ್ಕೆ ಸುಕನ್ಯಮ್ಮ ಅವರು ಆಯ್ಕೆ ಹಾಕಿದ್ದಾರೆ. ಹಾಗೆ ನಮ್ಮ ಮುದ್ದೇನಹಳ್ಳಿ ಆ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಿಗೆ ಶಿವಕುಮಾರ್ ಅವರು ಮೊದಲು ಆಯ್ಕೆ ಹಾಕಿದ್ದಾರೆ, ನಮ್ಮ ಶಿವರಾಜ್ ಅವರು ಮೊದಲು ಆಯ್ಕೆ ಹಾಕಿದ್ದಾರೆ. ಆ, ನಮ್ಮ ಏನು ಇವತ್ತು ನಮ್ಮ B J P B J P ಪಕ್ಷದ ಪರವಾಗಿ, ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಯಾಗಿ ಎರಡನೇ ಬಾರಿಗೆ ಆ, ನಾವು ನ- ಸು- ಸುಕನ್ಯಾ ಮೂರ್ತಿಯವರು ಪ್ರ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಇದರ ಇದರ ಪರ ಇದರ ಪ್ರತಿಫಲವಾಗಿ ನಮ್ಮ ಡಾಕ್ಟರ್ ಸುಧಾಕರಣ್ಣವರು, ನಮ್ಮ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿ ಬಿ ಜೆ ಪಿ ಎಲ್ಲ, ನಮ್ಮ ಶಿವಕುಮಾರ್ ನಮ್ಮ ಶಿವಕುಮಾರ್ ಅವರು, ನಮ್ಮ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲರ ಸಹಕಾರದಿಂದಾಗಿ ಇವತ್ತು ಆ, ಎರಡನೇ ಅವಧಿಗಾಗಿ ನಮ್ಮ ಸುಕನ್ಯಾ ಮೂರ್ತಿಯವರು ಆಯ್ಕೆಯಾಗಿ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಸರ್.
ಈ ವೇಳೆ ಮಾಜಿ ಅಧ್ಯಕ್ಷ ಸರಸ್ವತಮ್ಮ ಕೃಷ್ಣಪ್ಪ, ಪಿಡಿಒ ತಿಪ್ಪಯ್ಯ, ಸದಸ್ಯರಾದ ನಂದಿನಿ ರಮೇಶ್, ಛಾಯಾಕುಮಾರಿ, ಮುದ್ದುಕೃಷ್ಣ, ನಾರಾಯಣಸ್ವಾಮಿ, ಶಂಕರ್, ಶಂಕರ್ ಮೂರ್ತಿ, ಮು- ಮುನಿರಾಜು ಗೌಡಿ, ಮುನಿಕೃಷ್ಣ ಸೇರಿದಂತೆ ಮುಂತಾದವರು ಹಾಜರಿದ್ದರು.